ಇವತ್ತನೆಯ ಮೊದಲನೇ ಬಾಡಿಗೆ ಡ್ರಾಪ್ ಆಯಿತು. ಎಲ್ಲಿಗಂದ್ರೆ ಇಲ್ಲೇ ಆಫೀಸು, ಎ ಬಿ ಬಿ ಆಫೀಸ್ಗೆ. ಈಗ ಒಂದು ಎಷ್ಟಾಗಿದೆ ಬಾಡಿಗೆ ಅಂತ ಕೇಳೋದಾದರೆ ಮುನ್ನೂರ ನಲವತ್ತೆರಡು ರೂಪಾಯಿ ಆಯಿತು. ಊಬರಲ್ಲಿ ಫಸ್ಟ್ ಬಾಡಿಗೆ ನಮ್ಮ ಮನೆಯಿಂದ ಸಿಕ್ಕಿದ್ದು. ಕರ್ಕೊಂಬಂದು ಡ್ರಾಪ್ ಹಾಕಿದ್ದೀನಿ. ಈಗ ಬರೀ ಮಿನಿಮಮ್ಮೇ ಸಿಗ್ತಿದೆ, ಪಿಕಪ್ ಜಾಸ್ತಿ ದೂರ ಇದೆ. ಇದೇನಪ್ಪ ಪ್ರಾಬ್ಲಮ್ ಅಂತಂದರೆ ಈ ರೋಡ್ ಬಂದು ಸ್ಟ್ರೈಟ್ ಹೋಯ್ತು ಅಂದರೆ ಊಡಿ ಮೇನ್ ರೋಡ್ಗೆ ಕನೆಕ್ಟ್ ಆಗುವಂಥ ರೋಡು. ಈ ಕಡೆ ಏನಾದರೂ ಈ ರೋಡಲ್ಲಿ ಹೋಗೋಕ್ಕೆ ಟ್ರೈ ಮಾಡಬೇಕು. ಈ ಕಡೆಯಿಂದ ಯಾವ್ದಾದ್ರು ಸಿಕ್ತು ಅಂತಂದರೆ ಹೋಗ್ಬೋದು, ಇಲ್ಲಾಂದರೆ ಫುಲ್ಲು ಸುತ್ತ ಬಳಸ್ಕೊಂಡ್ ಬರಬೇಕಾಗುತ್ತೆ. ಅದಕ್ಕೋಸ್ಕರ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಈ ಕಡೆನೇ ಡ್ಯೂಟಿ ಸಿಕ್ತು ಅಂತಂದರೆ ಹಾಕೊಂಡು ಡ್ಯೂಟಿ ಮಾಡೋಣ ಅಂತ. ಈಗ ಸ್ನೇಹಿತರೆ, ಇಲ್ಲಿ ಹರ್ಲೂರು ರೋಡಲ್ಲಿ ಒಂದು ಜಾಗ ಇದೆ. ಎಲ್ಲಪ್ಪ ಅಂತಂದರೆ ಯಾವುದಿದು ಚರ್ಪಿಂಗ್ ಅಂತ. ಇಲ್ಲಿಂದ ಒಂದು ಡ್ಯೂಟಿ ಬಂದೈತೆ, ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ. ಸೊ ಟೈಮ್ ನೋಡ್ಬೋದು, ಹನ್ನೊಂದುವರೆ. ಸಿಗೋ ಡ್ಯೂಟಿ ಎಲ್ಲ ಮಾಡ್ತಾಯಿದ್ದೀನಿ. ತುಂಬ ಕಮಿಟ್ಮೆಂಟ್ ಜಾಸ್ತಿ ಆಗಿಬಿಟ್ಟಿದೆ, ಅದಕ್ಕೆ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಿದ್ದಾರೆ. ನೂರ ನಲ್ವತ್ತು ರೂಪಾಯಿನೋ ಏನೋ ಇದು ಬಾಡಿಗೆ. ಇಲ್ಲೇ ಒಂದು ಡ್ರಾಪ್ ಆಯಿತು ಆಲ್ರೆಡಿ. ಇದರಲ್ಲೊಂದು ನೂರ ಇಪ್ಪತ್ತ್ಮೂರು ರೂಪಾಯಿ ಆಗಿ ರಾಂಗ್ ಲೊಕೇಶನ್ ಕೊಟ್ಟಿದ್ದಾರೆ. ಅಲ್ಲಿ ಸೆಂಟ್ರಲ್ ಜೈಲ್ ಹತ್ರ ತೋರಿಸ್ತಾ ಇದ್ದಿದ್ದೆ ಲೊಕೇಶನು. ಅಲ್ಲಿಂದ ಈಗ ಬೇರೆ ಕಡೆಗೆ ಬಂದಿದ್ದೀನಿ. ಪಕ್ಕದಲ್ಲಿ ಒಂದು ಹನುಮಂತನ ದೇವಸ್ಥಾನ ಇದೆ, ಅಲ್ಲಿ ಆ ರೋಡಲ್ಲಿ ಇರೋದಿದು. ಏನು ಸುಮ್ಮನೆ ಹೋಗಿ ಆ ಕಡೆ ಹೋಗಿ ಇಲ್ಲಿ ಸೆಂಟ್ರಲ್ ಜೈಲ್ ಈ ಇದ್ರ ಈ ರೋಡ್ಗೆ ಹೋಗ್ಬಿಟ್ಟು ಮತ್ತೆ ಬಳಸ್ಕೊಂಡು ಇಲ್ಲಿ ಬಂದಾಯಿತು. ಏನು ಮಾಡೋಕ್ಕಾಗಲ್ಲ, ಲಾಂಗ್ ಇದೆ ಬಾಡಿಗೆ, ಅದಕ್ಕೋಸ್ಕರ ಪಿಕಪ್ ಮಾಡೋಣ ಅಂತ ಬಂದಿದ್ದೀನಿ. ಯಾರೋ ಇಲ್ಲಿ ಇರೋರು ಎಂಪ್ಲಾಯೀಸು ಮನೆ ಶಿಫ್ಟ್ ಮಾಡ್ತಿರೋದು. ಕುಕ್ಕರು ಇದು ಡಬ್ಬ ಇದೇನು ಹೆಂಗಪ್ಪ ಎತ್ಕೊಂಡೋಗೋದು, ಇಬ್ಬರು ಜನ ಬೇರೆ ಇದ್ದಾರೆ ಎಕ್ಸ್ಟ್ರಾ ಅಂತ ಹೇಳ್ತಿದ್ದಾರೆ. ಇಲ್ಲಿ ಬಂದಾಯಿತು, ಹತ್ತು ನಿಮಿಷ ಕಾದಾಯಿತು. ಪ್ಲಸ್ ಹೋಗಿದ್ದು ಬಂದಿದ್ದು ಅಂತ ಅಂದ್ಬಿಟ್ಟು ಇಷ್ಟು ಟೈಮು, ಇಷ್ಟು ಸಾಮಾನುಗಳು ಮತ್ತೆ ಎತ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಅದು ಹೆಂಗೆ ಎತ್ಕೊಂಡು ಹೋಗೋದು ಅಂತ ಗೊತ್ತಿಲ್ಲ. ಕ್ಯಾನ್ಸಲ್ ಮಾಡಿದೆ ಆ ಬಾಡಿಗೆನ. ಮತ್ತೆ ಇಲ್ಲಿ ನೋಡಿ ಎಲ್ಲ ಕನ್ಸ್ಟ್ರಕ್ಷನು ಇರೋ ಬರೋ ಆಣಿಗಳೆಲ್ಲ ಇಲ್ಲೇ ರೋಡಲ್ಲೇ ಬಿದ್ದಾವೆ. ಏನಾದರೂ ಅಪ್ಪಿ ತಪ್ಪಿ ಏನಾದರೂ ಚುಚ್ಕೊಂಡ್ರೆ ಸುಮ್ಮನೆ ನೂರು ನೂರೈವತ್ತು ರೂಪಾಯಿ ನಮ್ಮ ಪಂಚರ್ದು ಪ್ರಾಬ್ಲಮ್ ಆಗುತ್ತೆ. ಇದೇ ಗೋಳುಗುರು. ಸೊ ಅಷ್ಟೊಂದಿದೆ, ಅವ್ರು ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಕರ್ಕೊಂಡೋಗಿ ಅಂತ ಅಂದರು. ಸೊ ನೂರು ರೂಪಾಯಿಗೋಸ್ಕರ ಇರೋ ಬರೋ ಸಾಮಾನು ಎಲ್ಲಿ ಕುತ್ಕೊಂತಾರ ಅಂತಾನೆ ಗೊತ್ತಿಲ್ಲ. ಏನೋ ಒಬ್ಬರ ಇಲ್ಲಾಂದ್ರೆ ಎರಡು ಗಾಡಿ ಬುಕ್ ಮಾಡಿದ್ರು ಕೂಡ ಹೋಗ್ಬೋದಿತ್ತು. ಅವರು ಹೇಳ್ತಿರೋದೇನಂದ್ರೆ ಎಲ್ಲಾನು ಒಂದೇ ಆಟೋದಾಗ ತಗೊಂಡೋಗಿ ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಅಂತ. ಸ್ವಲ್ಪ ಇದ್ರೆ ಪರವಾಗಿಲ್ಲ, ಒಂದು ಸಿಲಿಂಡ್ರು, ಸ್ಟವ್ವು, ತುಂಬಾನೇ ಐಟಮ್ ಇದಾವೆ. ಸೊ ಹಂಗಾಗಿ ನಾನು ಕ್ಯಾನ್ಸಲ್ ಮಾಡಿಬಿಟ್ಟು ನಾನು ಹೊರಟೆ. ಸೊ ಏನು ಮಾಡೋಕ್ಕಾಗಲ್ಲ ಬಿಡಿ, ಬೇರೆ ಯಾವುದಾದ್ರು ಬಾಡಿಗೆ ಬಂದರೆ ಎತ್ಕೊಂಡ್ರೆ ಆಯಿತು. ಈಗ ಟೈಮು ಎಷ್ಟಾಗಿದೆ ಅಂತ ನೀವೇ ನೋಡ್ಬೋದು, ನಾಲ್ಕು ಗಂಟೆ ಇಪ್ಪತ್ತ ಮೂರು ನಿಮಿಷ ಆಗಿದೆ. ಆಲ್ರೆಡಿ ಒಂದು ಸ್ವಲ್ಪ ಅರ್ನಿಂಗ್ ಮಾಡಿದ್ದೀನಿ ಬೆಳಗ್ಗೆಯಿಂದ. ಸೊ ಎಷ್ಟಾಗ್ಬಿಟ್ಟಿದೆ ಅಂತ ತೋರಿಸ್ಕೊಡ್ತೀನಿ. ನಮ್ಮ ಯಾತ್ರಿನಲ್ಲಿ ನಾನ್ನೂರ ಹತ್ತೊಂಬತ್ತು ರೂಪಾಯಿ, ಹಾಗೆ ಎಲ್ಲ ಮಿಕ್ಸೇ ಡ್ಯೂಟಿ ಮಾಡಿ ನೂರ ನಲ್ವತ್ತ ಒಂಬತ್ತು ರೂಪಾಯಿ ರ್ಯಾಪಿಡೋದಲ್ಲಿ, ಹಾಗೆ ಊಬರಲ್ಲಿ ನಾನ್ನೂರ ಅರವತ್ತೆಂಟು ರೂಪಾಯಿ ಆಗಿದೆ. ಈಗ ಎಚ್ ಎಸ್ ಆರ್ ಲೇಔಟಲ್ಲಿ ಇದ್ದೀನಿ. ಇನ್ನೂ ಒಂದು ಟೀ ಕಾಫಿ ಎಲ್ಲ ಕುಡ್ಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡಬೇಕು. ಆಲ್ರೆಡಿ ಟೈಮ್ ಆಯ್ತಲ್ವಾ, ಇಷ್ಟೊತ್ತು ಊಟ ಮಾಡಿದೆ, ಸ್ವಲ್ಪ ವಿಡಿಯೋ ಎಡಿಟಿಂಗ್ ಇತ್ತು, ವಿಡಿಯೋ ಎಡಿಟಿಂಗ್ ಮಾಡಿಕೊಂಡೆ. ಊಟ ಎಲ್ಲ ಮಾಡಿಕೊಂಡು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿಕೊಂಡು ಈಗ ಡ್ಯೂಟಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಕಂಟಿನ್ಯೂ ಹೊಡಿಬೇಕು ಒಂದು ಒಂಬತ್ತು ಗಂಟೆವರೆಗೂ. ಆಲ್ಮೋಸ್ಟ್ ಒಂದು ಸಾವಿರ ರೂಪಾಯಿ ಆಗಿದೆ, ಏನೋ ಒಂದು ಸಾವಿರ ರೂಪಾಯಿ ಮಾಡೋಕ್ಕಾಗುತ್ತೆ. ಟೀ ಎಲ್ಲ ತಗೊಂಡಿದ್ದೀನಿ, ಟೀ ಕುಡ್ಕೊಂಡು ಇನ್ನು ಡ್ಯೂಟಿ ಆನ್ ಮಾಡಿದ್ರಾಯ್ತು. ಸ್ನೇಹಿತರೆ, ಮತ್ತೆ ಕೆಲವೊಬ್ರೆಲ್ಲ ಕೇಳ್ತಾ ಇದ್ದಿದ್ದು ಏನಪ್ಪ ಅಂತಂದ್ರೆ, ಎಷ್ಟು ದಿನ ಮಾಡ್ಬೋದು ಈ ಆಟೋ ಬಿಸ್ನೆಸ್ಸು, ಎಷ್ಟು ದಿನ ಏನಾಗುತ್ತೆ ಅಂತ. ಸೊ ಆಸ್ ಪರ್ ನನ್ನ ನಂದು ಎಕ್ಸ್ಪೀರಿಯನ್ಸ್ ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಅಂದ್ರೆ, ನಾನು ತುಂಬಾ ವರ್ಷಗಳಿಂದ ಇದು ಆಟೋನ ಓಡಿಸ್ತಾ ಇದ್ದೀನಿ. ಲೈಫು ಹೋಗ್ತಿದೆ ಅಷ್ಟೇ, ಜಸ್ಟು ಸರ್ವೈವ್ ಮಾಡ್ಬೋದು ಅಂತ ಚೇಂಜಸ್ ಏನು ಬಂದಿಲ್ಲ ಗುರು, ಆಯ್ತಾ? ಸೊ ನೀವೇನಾದ್ರೂ ಅನ್ಕೋಬಿಟ್ರೆ ಆಟೋದಲ್ಲಿ ಬಂದಿದ ತಕ್ಷಣ ನಾವು ತುಂಬಾನೇ ಚೇಂಜ್ ಆಯ್ತೀವಿ ಅಂತಂದ್ರೆ ಆಗಬಹುದು, ಆಗದೇನೆ ಇರಬಹುದು. ಪ್ರೊಬಾಬಿಲಿಟಿ ಎರಡೂ ಕೂಡ ಇದೆ. ಆದರೆ ನೀವು ಒಂದು ವಿಷಯ ಅಂತ ತಿಳ್ಕೊಬೇಡಿ, ಆಟೋದಲ್ಲಿ ಮ್ಯಾಕ್ಸಿಮಮ್ ಅಂತಂದ್ರೆ ನೀವು ಎಷ್ಟೇ ಕಷ್ಟಪಟ್ಟು ದುಡಿದ್ರು ಮ್ಯಾಕ್ಸಿಮಮ್ ಎರಡೂವರೆ ಎರಡು ಎರಡೂವರೆವರೆಗೂ ಡ್ಯೂಟಿ ಅಮೌಂಟ್ ಆಗುತ್ತೆ. ಅದನ್ನ ನೀವು ಡೈಲಿ ಮಾಡ್ತೀನಿ, ಡೈಲಿ ಒಂದೇ ತರನೇ ಇರುತ್ತೆ ಬಿಸ್ನೆಸ್ಸು, ಮತ್ತೆ ಯಾವಾಗ್ಲೂ ಹಿಂಗೆ ಇರುತ್ತೆ ಅಂತ ಹೇಳ ಕೇಳೋದಾದ್ರೆ ನಾನು ಹೇಳಕ್ಕಾಗಲ್ಲ. ನಡೀತಾ ಇದೆ ಇವಾಗ ಸದ್ಯಕ್ಕೆ ನಡೀತಾ ಇದೆ ನಡೀತಾ ಇದೆ ಅಷ್ಟೇನೆ, ಸರಿನಾ? ಸೊ ಇನ್ ಫ್ಯೂಚರ್ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ, ಏನ್ ಬೇಕಾದ್ರೂ ಆಗ್ಬೋದು. ಅದ್ರ ಜೊತೆಗೆ ಅಷ್ಟೇ ಗುರು, ಸ್ಟಕ್ ಆಯ್ತೀವಿ ಎಲ್ಲಿಗೆ ಎರಡ್ ಸಾವಿರ ರೂಪಾಯಿ ಹಂಗೆ ಸ್ಟಕ್ ಆಯ್ತೀವಿ ಅನ್ಕೊಳ್ಳಿ. ಒಂದಿನ ಸಾವಿರದ ಐನೂರು ಆಗ್ಬೋದು, ಒಂದಿನ ಸಾವಿರದ ಎಂಟುನೂರು ಆಗ್ಬೋದು, ಒಂದಿನ ಎರಡುವರೆ ಸಾವಿರ ರೂಪಾಯಿ ಆಗ್ಬೋದು. ಏನೋ ಟೈಮ್ ಚೆನ್ನಾಗಿತ್ತು ಅಂದ್ರೆ ಮೂರು ಸಾವಿರ ಕೂಡ ಆಗ್ಬೋದು. ಇದು ಫಿಕ್ಸು. ನೀವು ಆವ್ರೇಜ್ ಆಗಿ ಗಾಡಿ ಮೇಂಟೆನೆನ್ಸು, ಹೊಸ ಗಾಡಿಗೇನು ಒಂದು ಎರಡು ವರ್ಷವರೆಗೂ ಯಾವುದೇ ಥರ ಪ್ರಾಬ್ಲಮ್ ಕೊಡಲ್ಲ. ಆಮೇಲೆ ಅದು ಹೋಯ್ತಾ ಹೋಯ್ತಾ ರಿಪೇರಿಗಳು ಬರಕ್ಕೆ ಸ್ಟಾರ್ಟ್ ಆಯ್ತವೆ, ಅದು ಕೂಡ ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ. ಸೊ ನೀವು ಆವ್ರೇಜ್ ಇಟ್ಕೊಳ್ಳಿ, ಆಟೋ ಫೀಲ್ಡಿಗೆ ಬಂದರೆ, ಅಪಾರ್ಟ್ಮೆಂಟು ಆಟೋ ಓಡ್ಸಕ್ಕೆ ಬಂದರೆ ನೀವು ಮ್ಯಾಕ್ಸಿಮಮ್ ಅಂತಂದರೆ ತಿಂಗಳಿಗೆ ನಾರ್ಮಲ್ ಆಗಿ ಓಡಿಸ್ತೀನಿ, ಎಲ್ಲ ಖರ್ಚು ವೆಚ್ಚ ಎಲ್ಲ ಕಳೆದು ಅಂದ್ರೆ ಒಂದು ಮೂವತ್ತೈದು ಸಾವಿರ ರೂಪಾಯಿ ಆ ಲೆಕ್ಕಾಚಾರ ಮಾಡ್ಕೊಂಡ್ ಬರಬೇಕು. ನಿಮ್ಮ ಟೈಮ್ ಚೆನ್ನಾಗಿತ್ತು, ಒಂದೊಂದು ಸತಿ ಚೆನ್ನಾಗಿ ಬಿಸ್ನೆಸ್ ಆಗೋಯ್ತು ಅಂತಂದರೆ ಸ್ವಲ್ಪ ಅದಕ್ಕಿಂತನೂ ಜಾಸ್ತಿ ಹೋಗ್ಬೋದು. ಮತ್ತು ಇತ್ತೀಚೆಗೆ ಬಂದ್ಬಿಟ್ಟು ಇವಾಗ ಎಲೆಕ್ಟ್ರಿಕಲ್ ಆಟೋನಲ್ಲಿ ನನಗೆ ಗೊತ್ತಿರುವಂತಹವರು ಕೆಲವೊಬ್ರೆಲ್ಲ ಹೇಳ್ತಿರೋದೇನಂದ್ರೆ ಮನೆಯಲ್ಲೇ ಚಾರ್ಜಿಂಗ್ ಮಾಡ್ಕೊಂಡ್ರೆ ಸ್ವಲ್ಪ ದುಡ್ಡು ಉಳಿತಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಆಯ್ತಾ. ಸೊ ಇದು ಬಂದು ಎಲೆಕ್ಟ್ರಿಕಲ್ ಆಟೋಗೆ. ಸೊ ನಾರ್ಮಲಿ ನಮ್ಮ ಸಿ ಎನ್ ಜಿ ಗಾಡಿ ಏನಿದೆ, ಸಿ ಎನ್ ಜಿ ಗಾಡಿ ಆಗಲಿ ಎಲ್ ಪಿ ಜಿ ಗಾಡಿ ಆಗಲಿ, ಅದರಲ್ಲಿ ನಿಮಗೆ ತಿಂಗ್ಳಿಗೆ ಏನಿಲ್ಲ ಅಂದ್ರೂ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ನಾರ್ಮಲ್ ಆಗಿ ಗ್ಯಾಸ್ಗಂತಾನೆ ಎಗ್ರೋಯ್ತದೆ. ಆಮೇಲೆ ಒಂದು ಸರ್ವಿಸ್ ಮಾಡಿಸ್ಬೇಕು. ಸೇಮ್ ಕೇಸು ಇನ್ನು ಎಲೆಕ್ಟ್ರಿಕಲ್ ಆಟೋನಲ್ಲಿ ಆ ಥರ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ, ಆಯ್ತಾ. ಅದರಲ್ಲಿ ಜಸ್ಟು ಚಾರ್ಜಿಂಗ್ ಹಾಕೋ ಓಡಿಸ್ಕೊ. ಮತ್ತು ಕೆಲವೊಂದು ಆಟೋಗಳಿದಾವೆ, ಅದ್ರಲ್ಲಿ ಬಂದ್ಬಿಟ್ಟು ಏನಾಗ್ತಿದೆ ಅಂತಂದರೆ ಹದಿನೈದು ನಿಮಿಷಕ್ಕೆ ಚಾರ್ಜಿಂಗ್ ಮಾಡ್ಕೋಬೋದು, ಹದಿನೈದು ನಿಮಿಷಕ್ಕೆ ಚಾರ್ಜಿಂಗ್ ಮಾಡ್ಕೋಬೋದು. ಅದೊಂದು ಬೆನಿಫಿಟ್ ಇದೆ. ಏನಾದರೂ ನೀವು ಬೇರೆ ಗಾಡಿ ಮನೇಲೇ ಚಾರ್ಜಿಂಗ್ ಮಾಡ್ಕೊಳೋ ಥರ ಏನಾದರೂ ನೀವು ಹಾಕ್ಕೊಂಡ್ರೆ, ಮನೇಲೇ ಚಾರ್ಜಿಂಗ್ ಮಾಡೋ ಥರ ಏನಾದರೂ ನಿಮಗೆ ಸೌಲಭ್ಯ ಇತ್ತು ಅಂತ ಅಂದರೆ ಒಂದು ಎರಡು ಎರಡೂವರೆ ಸಾವಿರಕ್ಕೆಲ್ಲ ನೀವು ಆರಾಮಾಗಿ ಚಾರ್ಜಿಂಗ್ ಮಾಡ್ಕೋಬೋದು. ಸೊ ಅವಾಗ ನಿಮಗೆ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ದುಡ್ಡು ಉಳಿಯುವಂತಹ ಸಾಧ್ಯತೆ ಇದೆ. ಇದು ಬಂದ್ಬಿಟ್ಟು ಇದರಲ್ಲಿ ಯಾವುದು ಎಲೆಕ್ಟ್ರಿಕಲ್ ಗಾಡಿನಲ್ಲಿ. ಸಿ ಎನ್ ಜಿ ಗಾಡಿನಲ್ಲಿ ನಿಮಗೆ ಎರಡು ವರ್ಷ ಆಯ್ತಿದ್ದಂಗೆ ಏನಾದರೂ ಒಂದು ರಿಪೇರಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಬರುತ್ತೆ, ಬರಲ್ಲ ಅಂತ ನಾನು ಹೇಳಲ್ಲ. ಆದರೆ ಅಷ್ಟರೊಳಗಡೆ ನಾವು ಯಾವ ಥರ ದುಡಿಮೆ ಮಾಡಿರ್ತೀವಿ ಅನ್ನೋದನ್ನ ಡಿಪೆಂಡು. ನೀವೇ ಯೋಚನೆ ಮಾಡಿ. ಒಂದು ಅಂದಾಜು ಮಿನಿಮಮ್ ಅಂತಂದ್ರೂ ಈ ಗಾಡಿಗೆ ನಾವು ಹನ್ನೆರಡು ಸಾವಿರ ರೂಪಾಯಿ ಖರ್ಚಾಗುತ್ತಾ ಓಲಿ. ಇವಾಗ ಎಲೆಕ್ಟ್ರಿಕಲ್ ಗಾಡಿ ಹಾಕ್ಕೊಂತೀವಿ. ಎಲೆಕ್ಟ್ರಿಕಲ್ ಗಾಡಿ ಹಾಕ್ಕೊಂಡ್ರೆ ಒಂದು ವೇಳೆ ನಮಗೆ ಒಂದು ಆರು ಸಾವಿರ ರೂಪಾಯಿ ಉಳಿಬೋದು, ಅರ್ಧಕ್ಕೆ ಅರ್ಧನೇ ಉಳಿ ಉಳಿತದೆ. ಅಲ್ಲೇ ನೀವು ಲೆಕ್ಕ ಮಾಡ್ಕೊಬಿಡಿ, ಆರತ್ತು ಅರವತ್ತು ವರ್ಷಕ್ಕೆ ಹತ್ತು ತಿಂಗಳು ನಾವು ಕೆಲಸ ಮಾಡಿದ್ರೆ ಅರವತ್ತು ಸಾವಿರ ರೂಪಾಯಿ ಇದರಲ್ಲೇ ಉಳಿಸ್ಕೊಂಡಂಗೆ ಆಗುತ್ತೆ. ಯಾವುದು ಬ್ಯಾಟ್ರಿದು, ಈ ಗ್ಯಾಸದು ಖರ್ಚನ್ನ ನಾನು ಅರ್ಧಕ್ಕೆ ಅರ್ಧ ಹಾಕ್ತಾ ಇದ್ದೀನಿ. ಸಿ ಎನ್ ಜಿನಲ್ಲಿ ಬಂದ್ಬಿಟ್ಟು ನಿಮ್ಗೆಲ್ಲರಿಗೂ ಗೊತ್ತಂಗೆ ಯಾರು ನಾರ್ಮಲಾಗಿ ಓಡಿಸ್ತಾರೆ ಒಂದು ದಿನಕ್ಕೆ ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಬೇಕೇ ಬೇಕು. ಮತ್ತು ಇದು ಎಲೆಕ್ಟ್ರಿಕಲ್ ಗಾಡಿಗೆ ಬಂದು ಒಂದು ದಿನಕ್ಕೆ ನೂರೈವತ್ತು ರೂಪಾಯಿ ಚಾರ್ಜಿಂಗು. ಯಾರಾದರೂ ಹದಿನೈದು ನಿಮಿಷಕ್ಕೆ ಚಾರ್ಜ್ ಆಗೋ ಚಾರ್ಜಿಂಗ್ ಗಾಡಿ ತಗೊಂಡ್ರೆ, ಯಾವ್ದು ಓ ಎಸ್ ಎಮ್ ಗಾಡಿ ಇದೆ ಅಲ್ವಾ, ಅದನ್ನೇನಾದರೂ ತಗೊಂಡ್ರೆ ದಿನಕ್ಕೆ ನೂರೈವತ್ತು ರೂಪಾಯಿ ಅಂತಂದರೆ ತಿಂಗಳಿಗೆ ನಾಲ್ಕೂವರೆ ಸಾವಿರ, ನಾಲ್ಕೂವರೆ ಸಾವಿರ ಐದು ಸಾವಿರ ರೂಪಾಯಿ. ಸಣ್ಣ ಪುಟ್ಟ ಏನಾದರೂ ಪ್ರಾಬ್ಲಮ್ ಅಂತ ಸಣ್ಣದಾಗಿ ಏನಾದರೂ ಖರ್ಚು ಬಂತಂದರೆ ಒಂದು ಐನೂರು ರೂಪಾಯಿ ಅಂದ್ರೆ ಐದು ಸಾವಿರ ರೂಪಾಯಿ ಅಂತ ಇಟ್ಕೊಳ್ಳಿ. ಐದು ಐದೂವರೆ ಆರು ಸಾವಿರನೇ ಅಂತ ಇಟ್ಕೊಳ್ಳಿ. ಸೊ ಆರು ಸಾವಿರ. ಸೊ ಸಿ ಎನ್ ಜಿ ಗಾಡಿಗೂ ಎಲೆಕ್ಟ್ರಿಕಲ್ ಗಾಡಿಗೂ ಡಿಫ್ರೆನ್ಸ್ ಇರೋದೇನಪ್ಪ ಅಂತಂದರೆ, ನಾವು ಇದರಲ್ಲಿ ಫ್ಯೂಲ್ ಎಕ್ಸ್ಪೆನ್ಸಲ್ಲಿ ದುಡ್ಡನ್ನ ಉಳಿಸ್ಕೋಬೋದು, ಗ್ಯಾಸ್ ಗ್ಯಾಸಲ್ಲಿ ದುಡ್ಡು ಉಳಿಸ್ಬೋದು. ಸೊ ಅದೊಂದು ಬೆನಿಫಿಟ್ ಆಗುತ್ತೆ.
ಸೊ ಅದು ಗಾಡಿ ಕೂಡ ರೇಟ್ ಜಾಸ್ತಿ ಇದೆ. ಇವಾಗ ನಮ್ಮ ಬಜಾಜ್ ಗಾಡಿ ಅಂದರೆ ಬಜಾಜ್ ಗಾಡಿ ಅಂತಲ್ಲ, ಈ ಗಾಡಿಗಳು ಬಂದ್ಬಿಟ್ಟು ಆಪೆ ಗಾಡಿ ಬಂದ್ಬಿಟ್ಟು ನಿಮಗೆ ಎರಡು ಲಕ್ಷದ ಅರವತ್ತೈದು ಸಾವಿರ ಸಿಗುತ್ತೆ. ಇವಾಗ ಬಜಾಜ್ ಗಾಡಿ ತಗೊಂತೀನಿ ಅಂದರೆ ರೂಫ್ ಟಾಪ್ ಎಲ್ಲ ಸೇರಿಬಿಟ್ಟು ಮೂರು ಲಕ್ಷ ಒಳಗಡೆ ಸಿಗುತ್ತೆ ವಿತ್ ರಿಜಿಸ್ಟ್ರೇಷನು. ನೀವು ಎಲೆಕ್ಟ್ರಿಕಲ್ ಗಾಡಿಗೆ ಹೋಗ್ತೀನಿ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಗಾಡಿ ರೇಟ್ ಇರೋದು ಬಂದ್ಬಿಟ್ಟು ಮೂರು ಅರವತ್ತು ಚಿಲ್ಡ್ರನಲ್ಲೇ ಇರೋದು ಗಾಡಿ ರೇಟ್ಗಳು, ಆಯ್ತಾ. ಆದರೆ ಅದಕ್ಕೆ ಪರ್ಮಿಟ್ ಇಲ್ಲ, ಅದೊಂದು ಬೆನಿಫಿಟು. ಒಂದು ಎಲ್ಲಾದರೂ ಗಾಡಿ ಕೂಡ ಎತ್ಕೊಂಡು ಹೋಗ್ಬೋದು, ಅದೊಂದು ಬೆನಿಫಿಟ್ ಇದೆ. ಈ ಗಾಡಿಗಳು ಬಂದ್ರೆ ಬರೀ ಸಿಟಿನಲ್ಲಿ ಮಾತ್ರನೇ ಓಡಿಸ್ಕೋಬೇಕು. ಕೆಲವೊಬ್ರು ಎತ್ಕೊಂಡು ಹೋಗ್ತಾರೆ, ನಾನು ರೆಕಮೆಂಡ್ ಮಾಡಲ್ಲ, ದಯವಿಟ್ಟು ಈ ಗಾಡಿಗಳನ್ನ ಎಲ್ಲೂ ಹೊರಗಡೆ ಎತ್ಕೊಂಡು ಹೋಗ್ಬೇಡಿ ಅಂತ. ಹೆಚ್ಚು ಕಡಿಮೆ ಆಯಿತು ಅಂತ ಅಂದರೆ, ಆಕ್ಸಿಡೆಂಟೇ ಆದರೆ, ಇಲ್ಲ ಏನೋ ಮಾಮೂಲಿ ಹೆಂಗ ಪಾಸ್ ಮಾಡ್ಕೊಂಡು ಹೋಗ್ಬೋದು, ಅರ್ಥ ಮಾಡ್ಕೊಳ್ಳಿ. ಐವತ್ತು ನೂರ ಕೊಟ್ಕೊಂಡು ಏನೋ ಹೆಚ್ಚು ಕಡಿಮೆ ಆಯಿತು ಅಂತಂದರೆ, ಆಕ್ಸಿಡೆಂಟ್ ಆಯಿತು ಅಂದರೆ ಇನ್ಶೂರೆನ್ಸ್ ಕಂಪ್ನಿಯವರು ಕ್ಲೈಮ್ ಮಾಡೋದಿಲ್ಲ. ಯಾಕಂದರೆ ಇದು ಬೆಂಗಳೂರು ಸಿಟಿ ಪರ್ಮಿಟ್ ಇರೋದು, ಹೊರಗಡೆ ನೀವು ಹೆಂಗೆ ಎತ್ಕೊಂಡು ಬಂದ್ರಿ ಅಂತ ಕೂಡ ಹೇಳುವಂತಹ ಎಲ್ಲ ಚಾನ್ಸಸ್ ಇರುತ್ತೆ. ಸೊ ಬನ್ನಿ, ಟೀ ಬೇಗ ಬೇಗ ಕುಡ್ಕೊಂಡು ಈಗ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ಸೊ ಆಲ್ಮೋಸ್ಟ್ ಎಲ್ಲ ಗಾಡಿಗಳು ಬಂದು ಇಲ್ಲಿ ನೋಡ್ಬೋದು, ಎಲ್ಲ ಆ ಕಡೆ ಈ ಕಡೆ ಎಲ್ಲ ಆಟೋಗಳೆಲ್ಲ ಬಂದು ಟೀ ಕಾಫಿ ಕುಡ್ಕೊಂಡು ಈಗ ಡ್ಯೂಟಿ ಸ್ಟಾರ್ಟ್ ಮಾಡುವಂತ ಟೈಮು. ಸೊ ಇನ್ನು ಇಷ್ಟು ಉಳ್ಕೊಂಡೈತೆ ಟೀ. ಸ್ನೇಹಿತರೆ, ನಿಮ್ಮಲ್ಲಿ ಯಾರಾದರೂ ಆಟೋ ತಗೋಬೇಕು ಅನ್ಕೊಂಡಿದ್ರೆ ಇಲ್ಲಿ ಕೆಳಗೆ ಕಾಣುವಂತ ಸ್ಕ್ರೀನ್ ಮೇಲೆ ಆ ನಂಬರ್ಗೆ ನಿಮ್ಮ ವಾಟ್ಸಪ್ ಅಲ್ಲಿ ಡೀಟೇಲ್ಸ್ ಕಳಿಸಿ. ಫೋನ್ ಮಾಡಕ್ ಹೋಗಬೇಡಿ, ಫೋನ್ ಮಾಡಿದ್ರೆ ನಾನು ಎತ್ತಲ್ಲ, ಯಾಕಂದ್ರೆ ತುಂಬಾ ಕಾಲ್ಗಳು ಬರುತ್ತೆ, ಅಷ್ಟು ಕಾಲು ಅಟೆಂಡ್ ಮಾಡಕ್ಕಾಗಲ್ಲ. ನಾನೇ ನಿಮ್ಗೆ ವಾಟ್ಸಪ್ ಕಾಲ್ ರಿಟರ್ನ್ ಮಾಡ್ತೀನಿ. ನಿಮ್ಮ ಹೆಸರು ಮತ್ತೆ ಡೀಟೇಲ್ಸ್ ಏನಿದೆ ಅದನ್ನ ಟೈಪ್ ಮಾಡ್ಬಿಟ್ಟು ಕಳಿಸಿ. ಅದ್ರ ಜೊತೆಗೆ ನೀವು ಸಪೋಸ್ ನಿಮ್ಗೆ ಏನಾದ್ರು ಟೈಪ್ ಮಾಡಕ್ ಬರಲ್ಲ ಅಂದ್ರೆ ವಾಯ್ಸ್ ಮೆಸೇಜ್ ಕಳಿಸಿ. ಸೊ ಅದರಿಂದಾಗಿ ನಿಮಗೆ ಬಂದು ಒಂದು ಎಂಟಿಂದ ಹತ್ತು ಸಾವಿರ ರೂಪಾಯಿ ಉಳಿತದೆ ನನ್ನ ಕಡೆಯಿಂದ ಗಾಡಿ ತಗೊಂಡ್ರೆ. ನನ್ನ ಕಡೆಯಿಂದ ತಗೊಳ್ಳೇಬೇಕು ಅಂತ ಯಾವುದೇ ತರ ರೂಲ್ಸ್ ಇಲ್ಲ, ನಿಮ್ಗೆ ಎಲ್ಲಿ ಇಷ್ಟ ಇದೆ ಅಲ್ಲಿ ತಗೋಬಹುದು. ನಿಮ್ಗೆ ಯಾರಿಗಾದ್ರೂ ಲೋನ್ ಆಗ್ಲಿ ಅಥವಾ ಹೊಸ ಆಟೋ ಆಗ್ಲಿ, ಇಲ್ಲ ಸೆಕೆಂಡ್ಸ್ ಅಲ್ಲಿ ಯಾವ್ದಾದ್ರು ಆಟೋ ಬೇಕಿದ್ರೆ ಈ ಕೆಳಗ್ ಕಾಣುವಂತಹ ವಾಟ್ಸಪ್ ವಾಟ್ಸಪ್ ಅಲ್ಲಿ ನಿಮ್ ಡೀಟೇಲ್ಸ್ ಕಳಿಸ್ಕೊಡಿ. ಸೊ ಸೆಕೆಂಡ್ ಆಟೋ ಬೇಕಿದ್ರೆ ಸೆಕೆಂಡ್ ಅಂತ ನೀವು ಮೆನ್ಷನ್ ಮಾಡಿ, ಹೊಸದಿದ್ರೆ ಹೊಸದಂತ ಹಾಕಿ. ಹಾಗೆ ಸ್ನೇಹಿತರೆ, ಅವಾಗ್ಲೇ ಹೇಳಿದ್ನಲ್ಲ, ನನ್ನ ಕಡೆಯಿಂದ ತಗೊಂಡ್ರೆ ಎಂಟಿಂದ ಹತ್ತು ಸಾವಿರ ರೂಪಾಯಿ ನಿಮ್ಗೆ ಉಳಿತದೆ ಅಂತ ಹೇಳಿದ್ನಲ್ಲ. ಬಟ್ ಏನಪ್ಪಾ ಅಂತಂದ್ರೆ ಅದ್ರ ಜೊತೆಗೆ ನಂದು ಚಾರ್ಜಸ್ ಬಂದ್ಬಿಟ್ಟು ಒಂದು ಸಾವಿರ ರೂಪಾಯಿ ನಾನು ಚಾರ್ಜ್ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ನಾನು ಕೂಡ ಆಟೋ ಓಡಿಸೋದು. ಒಂದ್ ವೇಳೆ ಏನಾದ್ರೂ ಒಂದು ನಾಲ್ಕು ಅವರ್ ಐದು ಅವರ್ ನಾನು ಅಲ್ಲಿ ಶೋರೂಮ್ ಹತ್ರ ಬಂದ್ರೆ ಅದಕ್ಕೆ ಓಡಾಡುವಂತ ಆ ಟೈಮಲ್ಲಿ ನನ್ನ ಆಟೋದಲ್ಲಿ ನಾನು ದುಡಿದ್ರೆ ಮಿನಿಮಮ್ ಆದ್ರೂ ಒಂದು ಆರ್ನೂರಿಂದ ಏಳ್ನೂರು ರೂಪಾಯಿ ದುಡಿತೀನಿ. ಹಂಗಾಗಿ ನನ್ನ ಮಿನಿಮಮ್ ಚಾರ್ಜ್ ಅಂತ ಅಂದ್ಬಿಟ್ಟು ಅಡಿಷನಲ್ ಯಾವುದೇ ತರ ಚಾರ್ಜ್ ಇರೋದಿಲ್ಲ, ಒಂದು ಸಾವಿರ ರೂಪಾಯಿ ಚಾರ್ಜ್ನ ನಾನು ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದ್ರೆ ಈ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ನಂಬರ್ಗೆ ನಿಮ್ದು ಮೆಸೇಜ್ ಮಾಡಿ, ಆಯ್ತಾ. ಕಾಲ್ ಮಾಡಕ್ ಹೋಗ್ಬೇಡಿ, ತುಂಬಾ ಕಾಲ್ಗಳು ಬರ್ತಿದೆ ನಾನು ಮೊನ್ನೆಯಿಂದ ಇದು ಹಾಕಿದ ಮೇಲಿಂದ. ದಯವಿಟ್ಟು ನಾನೇ ರಿಟರ್ನ್ ಕಾಲ್ ಮಾಡ್ತೀನಿ, ಟೈಮ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇರ್ತೀನಿ, ಆ ಟೈಮಲ್ಲಿ ನಾನು ಫೋನ್ ಆನ್ಸರ್ ಮಾಡೋಕ್ಕಾಗಲ್ಲ, ನಾನೇ ನಿಮಗೆ ರಿಟರ್ನ್ ಕಾಲ್ ಮಾಡ್ತೀನಿ, ಸರಿನಾ? ಟೈಮ್ ಮಾಡಿಕೊಂಡು ದಯವಿಟ್ಟು ವಾಟ್ಸ್ ಆದಷ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. ನಾನು ನಿಮಗೆ ಒಂದು ಅರ್ಧ ಗಂಟೆ ಒನ್ ಅವರು ಇಲ್ಲ ಒಂದೆರಡು ಅವರ್ ಲೇಟಾಗಿ ನಿಮಗೆ ರೀಪ್ಲೈ ಬರ್ಬೋದು. ಬಟ್ ಏನಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ರೀಪ್ಲೈ ಕೊಟ್ಟೇ ಕೊಡ್ತೀನಿ. ಸೊ ನಿಮ್ಮ ಏನು ಡೀಟೇಲ್ಸ್ ಇದೆ ಅದನ್ನ ನೀವು ವಾಟ್ಸಪ್ಪಲ್ಲಿ ಕಳಿಸಿ.
ರೇಟ್ ಬೇರೆ ಜಾಸ್ತಿ ಆಗ್ಬಿಟ್ಟಿದೆ ನೋಡ್ಬೋದು. ಇಡಿಸಿರೋ ಗ್ಯಾಸ್ ಬಂದು ಇಷ್ಟು. ಈಗ ಎಲ್ಲಿದ್ದೀನಿ ಅಂತ ಅಂದ್ರೆ ನಾರಾಯಣ ರುದ್ರಾಲಯ ಹಾಸ್ಪಿಟಲ್ ಇದ್ದೀನಿ. ಅಂದ್ರೆ ಅಲ್ಲಿ ಡ್ರಾಪ್ ಆಗಿದ್ದು ಊಬರಲ್ಲಿ ಮುನ್ನೂರ ಎಂಬತ್ತೈದು ರೂಪಾಯಿ. ಬರ್ತಿದ್ದಂಗೆನೆ ಆನ್ ಮಾಡ್ಕೊಂಡಿದ್ದೆ. ಇವಾಗ ಒಂದು ಎಚ್ ಎಸ್ ಆರ್ ಕಡೆಗೊಂದು ಸಿಕ್ಕೈತೆ. ಸೊ ಕಸ್ಟಮರು ಇಲ್ಲೇ ಮುಂದೆ ಇದ್ದಾರೆ, ಹೋಗಿ ಬನ್ನಿ ಪಿಕಪ್ ಮಾಡೋಣ. ನಾನು ಬರ್ತಿದ್ದಂಗೆನೆ ಒಂದು ಕಿಲೋಮೀಟ್ರ್ಗಿಂತ ಮುಂಚೆನೆ ನಾನು ಏನು ಮಾಡಿದೆ, ಡ್ಯೂಟಿ ಆನ್ ಮಾಡ್ಕೊಬಿಟ್ಟೆ. ಹಂಗಾಗಿ ಯಾವುದೋ ಸಿಕ್ತು. ಇಲ್ಲಿ ಹೇಳಕ್ಕಾಗಲ್ಲ ನಾರಾಯಣ ರುದ್ರಾಲಯ ಹತ್ರ ಏನಪ್ಪ ಪ್ರಾಬ್ಲಮ್ ಅಂದರೆ ಒಂದೊಂದು ಸತಿ ಬೇಗ ಸಿಗುತ್ತೆ, ಒಂದೊಂದು ಸತಿ ಸಿಗಲ್ಲ. ಸೊ ಇವತ್ತು ಯಾವ ಮಟ್ಟಕ್ಕೆ ರೋಡ್ ಖಾಲಿ ಇದೆ ಅಂತ ನೋಡ್ಬೋದು. ಈ ರೋಡ್ ಎಲ್ಲಿದ್ದೀನಿ ಅಂತ ಅಂದರೆ ಎಲೆಕ್ಟ್ರಾನಿಕ್ ಸಿಟಿ ರೋಡ್ ಇದು. ಫುಲ್ ರೋಡ್ ಖಾಲಿ ಹೊಡಿತಾ ಇದೆ, ಅಷ್ಟೇ ಟ್ರಾಫಿಕ್ಕೇ ಇಲ್ಲ. ಇದೇ ಥರ ಇದ್ಬಿಟ್ರೆ ಸಾಕು. ಕಡೆ ಲೆಫ್ಟಲ್ಲಿ ಕಾಣ್ತಿರೋದು ಮೆಟ್ರೋ, ರೈಟಲ್ಲಿ ಕಾಣ್ತಿರೋದು ಮೇಯ್ನ್ ಫ್ಲೈಓವರು ಗಾಡಿಗಳು ಓಡಾಡೋಕ್ಕೆ. ಗುರು ಏನೋ ಖುಷಿ ಗುರು, ಇಂಥದ್ದು ಹಿಂಗಿದ್ಬಿಟ್ರೆ ಸಾಕು. ಇನ್ನೂ ಟೈಮ್ ನೋಡ್ಬೋದು ಎಷ್ಟಾಗಿದೆ ಅಂತ ಕೇಳೋದಾದ್ರೆ ಎಂಟು ಗಂಟೆ ನಲವತ್ತ ಮೂರು ನಿಮಿಷ ಆಗಿದೆ. S G R Plaza City ಅಂತ ಅಂದ್ಬಿಟ್ಟು ದೊಡ್ಡ ಕನಲ್ಲಿ ಇರೋದು. ಇಲ್ಲಿರುವಂಥ ಎ ಬಿ ಸಿ ಡಿ ಎಲ್ಲ ಎಣ್ಸ್ಕೊಂಡು ಹೋಗ್ಬೇಕಾಯ್ತಾ. ಸೊ ನೋಡ್ಬೋದು ಇಲ್ಲಿ ಕಸ್ಟಮರುಗೆ ಬರೀ ಒಂದು ಐವತ್ತು ಮೀಟ್ರ್ ಅರವತ್ತು ಮೀಟ್ರು ಹೋಗಿದ್ರೆ ಸಾಕಾಗೋದು. ಏನು ಮಾಡಿದ್ರು ಅಂದರೆ ಇಲ್ಲ ಡ್ರಾಪ್ ಹಾಕಿ ಅಂತಂದರು, ಒಳಗಡೆನೆ ಬಿಡಿ ಅಂತ. ಸರಿ ಆಯಿತು ಸರ್ ಅಂತ ಏನು ಮಾಡಿದೆ, ಕರ್ಕೊಂಬಂದ್ಬಿಟ್ಟೆ. ಇವಾಗ ನೋಡಿ ಫುಲ್ಲು ರೌಂಡ್ ಹಾಕ್ಕೊಂಡು ಹೋಗ್ಬೇಕು. ಇದು ಬಂದು ಮೇಯ್ನು ಪ್ರಾಬ್ಲಮ್ಮು ಬೆಂಗಳೂರಲ್ಲಿ. ಬರೀ ಅವರು ಅವ್ರ ನ್ಯಾರಕ್ಕೆ ಮಾತ್ರನೇ ನೋಡೋದು, ಅವರು ನಮ್ಮ ನಮ್ಮ ಕಂಫರ್ಟ್ ಎಲ್ಲ ನೋಡಲ್ಲ ಗುರು, ಅವ್ರ ಕಂಫರ್ಟ್ ಮಾತ್ರ ನೋಡ್ಕೊಳೋದು. ಇವಾಗ ನೋಡಿ ಇಡೀ ಎ ಬಿ ಸಿ ಡಿ ಎಲ್ಲ ಕಲ್ತ್ಕೊಂಡು ಲಾಸ್ಟಿಗೆ ಡ್ರಾಪ್ ಮಾಡ್ದಂಗೆ ಆಗೋದು. ಬಾ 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 ಎಷ್ಟು ಸುತ್ತಾಕ್ಬೇಕು ಅಂದರೆ ಆಲ್ಮೋಸ್ಟ್ ಇವಾಗ ಮೇಯ್ನ್ ರೋಡಿಗೆ ನಾನು ಮಿನಿಮಮ್ ಅಂದ್ರೂ ಒಂದು ಕಿಲೋಮೀಟ್ರ್ ಲೆಕ್ಕಾಚಾರ ಬರುತ್ತೆ. ಇಲ್ಲಿಂದ ಫುಲ್ಲು ಬಳಸ್ಕೊಂಡು ಹೋಗ್ಬೇಕು. ಫುಲ್ ರೌಂಡ್ ಅಂದರೆ ರೌಂಡ್ ಗುರು. ಮನೆಗೆ ಬಂದೆ. ಊಬರಲ್ಲಿ ಒನ್ ಒನ್ ತ್ರೀ ಝೀರೋ ಆಗಿರೋದು. ಸೊ ಟೈಮ್ ನೋಡ್ಬೋದು, ಹತ್ತು ಗಂಟೆ ಹದಿನಾಲ್ಕು ನಿಮಿಷ ಆಗಿದೆ. ಹಾಗೆ ರ್ಯಾಪಿಡೋದಲ್ಲಿ ಎಷ್ಟಾಗಿದೆ ಅಂತ ಕೇಳೋದಾದರೆ ಮೂರು ಏಳು ಆರು, ಮುನ್ನೂರ ಎಪ್ಪತ್ತ ಆರು. ಅದ್ರ ಜೊತೆಗೆ ನಮ್ಮ ಯಾತ್ರಿ, ನಮ್ಮ ಯಾತ್ರಿನಲ್ಲಿ ಆಗಿರೋದು ನಾಲ್ಕು ಒಂದು ಒಂಬತ್ತು. ಇವತ್ತು ಟಾರ್ಗೆಟ್ ಅಂತೂ ಅಚೀವ್ ಆಗಿಲ್ಲ. ಯಾಕೋ ಗೊತ್ತಿಲ್ಲಪ್ಪ, ಸಾಯಂಕಾಲ ಇದ್ದಿದ್ದಂಗೆನೆ ಬಿಸ್ನೆಸ್ ಡೌನ್ ಆಗೋಯ್ತು. ನನ್ನ ಪುಣ್ಯಕ್ಕೆ ನಾರಾಯಣ ರುದ್ರಾಲಯದಿಂದ ನನಗೆ ವಾಪಸ್ಸು ಎಚ್ ಎಸ್ ಆರ್ ಲೇಔಟಿಗೆ ಸಿಕ್ತು. ಎಚ್ ಎಸ್ ಆರ್ ಲೇಔಟಿಂದ ದೊಡ್ಡಕನಲಿಗೆ ಬಂದೆ. ಅಲ್ಲಿ H S R layout drop ಆದಮೇಲೆ ಬರೋಬ್ಬರಿ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದೆ, ಸರಿನಾ? ಅಲ್ಲಿಂದ ಆ, ದೊಡ್ಡಕನಲಿಗೆ ಒಂದು ಡ್ಯೂಟಿ ಸಿಕ್ತು. ಅಲ್ಲಿ ಡ್ರಾಪ್ ಹಾಕ್ಕೊಂಡು ಸೀದಾ ಇವಾಗ ಖಾಲಿನೇ ಹೊಡ್ಕೊಂಡು ಮನೆಗೆ ಬಂದುಬಿಟ್ಟೆ. ಇಂದಿರಾನಗರದಿಂದ ಆ, ನಾರಾಯಣ ಹೃದಯಾಲಯ, ನಾರಾಯಣ ಹೃದಯಾಲಯದಿಂದ H S R, H S ಆರಿಂದ ಈಗ ದೊಡ್ಡಕ್ಕನಲ್ಲಿ. ಹಿಂಗೆ ಮುಗಿಸ್ಕೊಂಡು ಒಂದು ಟ್ರಿಪ್ ಬಂದಿದ್ದಕ್ಕೆ ಒಂದು ಮಟ್ಟಕ್ಕೆ ಅಮೌಂಟ್ ಆಯಿತು. ಏನೋ ಗೊತ್ತಿಲ್ಲಪ್ಪ, ಸಿ- ಸಂಜೆ ಅಂತೂ ಸುಮಾರು ಒಂದು ನಾಲ್ಕೂವರೆಯಿಂದ ಒಂದು ಐದೂವರೆವರೆಗೂ ಒನ್ ಅವರ್ ಸುಮ್ಮನೆ ವೇಸ್ಟ್ ಆಗೋಯ್ತು. ಅದೇನು ಕತೆ ಅಂತ ಗೊತ್ತಿಲ್ಲ. ಡ್ಯೂಟಿಗಳೇ ಬರ್ತಿರ್ಲಿಲ್ಲ. ಅಂದರೆ ಮಿನಿಮಮ್ ಬರೋದು, ಅಷ್ಟು ಬೇಗ ಎತ್ಕೊಳೋರು. ನನಗಂತೂ ಸಿಗ್ತಿರ್ಲಿಲ್ಲ. ಪ್ರ ಸ್ಕ್ರೀನಲ್ಲಿ ಪ್ರೆಸ್ ಮಾಡ್ತಿದ್ದಂಗೆ ಎಕ್ಸೆಪ್ಟ್ ಮಾಡೋದು ಮಾಡೋಕ್ಕೆ ಹೋದ್ರೇ ಪಟ್ ಅಂತ ಎತ್ಕೊಳೋರು, ಆಯಿತಾ? ಸೊ ಈ ಥರ ಇತ್ತು ಇವತ್ತೊಂದು ದಿವಸ. ನೋಡಿದ್ರಲ್ಲ ಯಾವ ಥರ ಇವತ್ತಿನ ಅರ್ನಿಂಗ್ ಆಗಿದೆ ಅಂತ. ಒಂದು ಮಟ್ಟಕ್ಕೆ ಪರವಾಗಿಲ್ಲ. ಏನೂ ಇಲ್ಲ ಅನ್ನೋದಕ್ಕಿಂತನೂ ಏನೋ ಒಂದು ಮಾಡ್ಕೊಂಬರ್ತೀವಲ್ವ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.